ಭೂಪಟದಿಂದಲೇ ಕಣ್ಮರೆಯಾಗುತ್ತಾ ದಕ್ಷಿಣ ಕೊರಿಯಾ? ಅಸಲಿ ಕಾರಣ ಕೇಳಿದ್ರೆ ಶಾಕ್ ಆಗೋದು ಗ್ಯಾರಂಟಿ. ಕ್ಷಿಪ್ರವಾದ ಆಧುನೀಕರಣ ಮತ್ತು ಆರ್ಥಿಕ ಬೆಳವಣಿಗೆಗೆ ಒಂದು ಕಾಲದಲ್ಲಿ ಹೆಸರಾದ ದಕ್ಷಿಣ ಕೊರಿಯಾ ಈಗ ಫಲವತ್ತತೆ ಬಿಕ್ಕಟ್ಟನ್ನು ಎದುರಿಸ್ತಾ ಇದೆ. ತೀವ್ರವಾಗಿ ಕುಗ್ಗುತ್ತಿರುವ ಜನಸಂಖ್ಯೆಯನ್ನ ಹೆಚ್ಚಿಸಲು ರಾಷ್ಟ್ರವು ಹೆಣಗಾಡ್ತಾ ಇದೆ. ಗಮನಾರ್ಹವಾಗಿ ದಕ್ಷಿಣ ಕೊರಿಯಾದಲ್ಲಿ ಜನನ ಪ್ರಮಾಣವು ದಾಖಲೆಯ ಕನಿಷ್ಠ ಮಟ್ಟಕ್ಕೆ ಕುಸಿದಿದೆ. ಹೀಗೆ ಮುಂದುವರೆದರೆ ವಿಶ್ವದ ಭೂಪಟದಿಂದಲೇ ದಕ್ಷಿಣ ಕೊರಿಯಾ ಮಾಯವಾಗುವ ಸಾಧ್ಯತೆ ಇದೆ ಎಂಬ ಅಚ್ಚರಿ ಸಂಗತಿ ಹೊರಬಿದ್ದಿದೆ. ದಕ್ಷಿಣ ಕೊರಿಯಾ ತ್ವರಿತ ಆಧುನೀಕರಣ ಮತ್ತು ಆರ್ಥಿಕ ಬೆಳವಣಿಗೆಗಾಗಿ ಗುರುತಿಸಲ್ಪಟ್ಟಿರುವಂತಹ ದೇಶ. ಈಗ ಇವು ಜನಸಂಖ್ಯೆಯ ಬಿಕ್ಕಟ್ಟನ್ನ ಎದುರಿಸ್ತಾ ಇದೆ. ದೇಶದ ಜನನ ಪ್ರಮಾಣವು ಐತಿಹಾಸಿಕವಾಗಿ ಕನಿಷ್ಠ ಮಟ್ಟಕ್ಕೆ ಇಳಿದಿದೆ. ಈ ಶತಮಾನದ ಅಂತ್ಯದ ವೇಳೆಗೆ ಅದರ ಜನಸಂಖ್ಯೆಯನ್ನ ಮೂರನೇ ಎರಡರಷ್ಟು ಕುಗ್ಗಿಸುವ ಅಪಾಯವಿದೆ. ಈಗ ಗಮನಹರಿಸದೆ ಬಿಟ್ಟರೆ ಇದು ಆರ್ಥಿಕತೆಯನ್ನ ಅಸ್ಥಿರಗೊಳಿಸಬಹುದು ಮತ್ತು ದಕ್ಷಿಣ ಕೊರಿಯಾ ಭೂಪಟದಿಂದಲೇ ಅಳಿಸಬಹುದು ಎಂದು ತಜ್ಞರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಪ್ರಸ್ತುತ ದಕ್ಷಿಣ ಕೊರಿಯಾದಲ್ಲಿ 5.2 ಕೋಟಿ ಜನರಿದ್ದಾರೆ. ಜನನ ಪ್ರಮಾಣ ಸುಧಾರಿಸದೆ ಹೋದಲ್ಲಿ ದೇಶದ ಜನಸಂಖ್ಯೆಯು 1.7 ಕೋಟಿಗೆ ಕುಸಿಯಬಹುದು ಅಂತ ತಜ್ಞರು ಎಚ್ಚರಿಕೆಯನ್ನ ನೀಡಿದ್ದಾರೆ. 1990ರ ದಶಕದಲ್ಲಿ ಆರಂಭವಾದ ಕುಟುಂಬ ಯೋಜನಾ ನೀತಿಯೇ ಇದಕ್ಕೆಲ್ಲ ಕಾರಣ ಅಂತ ಹೇಳಲಾಗ್ತಿದೆ. ಆ ಸಮಯದಲ್ಲಿ ದಕ್ಷಿಣ ಕೊರಿಯಾದ ಫಲವತ್ತತೆ ದರವು ಪ್ರತಿ ಮಹಿಳೆಗೆ 6 ಮಕ್ಕಳು ಇರ್ತಾ ಇದ್ರು. ಆದರೆ ಅದರ ತಲಾ ಆದಾಯವು ಜಾಗತಿಕ ಸರಾಸರಿಯ ಕೇವಲ 20% ಆಗಿತ್ತು. 1983ರ ಹೊತ್ತಿಗೆ ಫಲವತ್ತತೆಯ ದರವು 2.1ರ ಬದಲಿ ಮಟ್ಟವನ್ನು ಮುಟ್ಟಿತು. ಅಂದರೆ ನಂತರ ತೀವ್ರವಾಗಿ ಕುಸಿತಾ ಹೋಯಿತು. ಇಂದು ಫಲವತ್ತತೆ ದರವು ಅಂದರೆ ಜನನ ಪ್ರಮಾಣದ ದರವು ಜಾಗತಿಕವಾಗಿ ಅತ್ಯಂತ ಕಡಿಮೆ ಮಟ್ಟಕ್ಕೆ ಕುಸಿದಿದೆ. ಈಗ ದಕ್ಷಿಣ ಕೊರಿಯಾದ ಜನಸಂಖ್ಯೆಯು 52 ಮಿಲಿಯನ್ ಆಗಿದ್ದು, ಇದೇ ರೀತಿ ಮುಂದುವರೆದರೆ ಶತಮಾನದ ಅಂತ್ಯದ ವೇಳೆಗೆ ಇದು 17 ಮಿಲಿಯನ್ ಅಥವಾ 14 ಮಿಲಿಯನ್ಗೆ ಕುಗ್ಗಬಹುದು ಅಂತ ತಜ್ಞರು ಹೇಳಿದ್ದಾರೆ. ಜನಸಂಖ್ಯೆ ಹೆಚ್ಚಿಸಲು ಸರ್ಕಾರದ ಪ್ರೋತ್ಸಾಹ. ದಕ್ಷಿಣ ಕೊರಿಯಾದ ಸರ್ಕಾರವು ಜನನ ದರವನ್ನು ಹೆಚ್ಚಿಸಲು ಹಲವಾರು ನೀತಿಗಳನ್ನು ಪರಿಚಯ ಮಾಡಿದೆ. ಇವುಗಳಲ್ಲಿ ತೆರಿಗೆ ಫ್ರೀ, ಸಹಾಯಧನದ ಶಿಶುಪಾಲನೆ ಮತ್ತು 3 ಅಥವಾ ಅದಕ್ಕಿಂತ ಹೆಚ್ಚು ಮಕ್ಕಳನ್ನು ಹೊಂದಿರುವ ಪುರುಷರಿಗೆ ಮಿಲಿಟರಿ ಸೇವೆ ವಿನಾಯಿತಿಗಳ ಪ್ರಸ್ತಾಪವೂ ಸೇರಿದೆ. ಆದರೂ ಈ ಕ್ರಮಗಳು ಇನ್ನೂ ಗಮನಾರ್ಹ ಫಲಿತಾಂಶಗಳನ್ನು ನೀಡಿಲ್ಲ. ದಕ್ಷಿಣ ಕೊರಿಯಾದ ಅನೇಕ ಮಹಿಳೆಯರು ವಿಶೇಷವಾಗಿ ನಗರ ಪ್ರದೇಶಗಳಲ್ಲಿ ಕುಟುಂಬಗಳನ್ನು ಪ್ರಾರಂಭಿಸುವುದಕ್ಕಿಂತ ವೃತ್ತಿಯನ್ನು ಆರಿಸಿಕೊಳ್ತಾ ಇದ್ದಾರೆ. 2023ರ ಸರ್ಕಾರಿ ಸಮೀಕ್ಷೆಯು ಪೋಷಕರ ಸವಾಲುಗಳು ಮಹಿಳೆಯರ ವೃತ್ತಿ ಜೀವನದ ಪ್ರಗತಿಗೆ ಪ್ರಮುಖ ತಡೆಗೋಡೆಯಾಗಿದೆ ಅಂತ ಬಹಿರಂಗಪಡಿಸಿದೆ.
ಸಮಾಜದ ದೃಷ್ಟಿಕೋನವು ಬದಲಾಗ್ತಾ ಇದೆ. ಕಳೆದ ದಶಕದಲ್ಲಿ ಅವಿವಾಹಿತ ಪೋಷಕರ ಪ್ರಮಾಣವು 22%ರಿಂದ 35ಕ್ಕೆ ಏರಿಕೆಯಾಗಿದೆ. ಅನೇಕ ಮಹಿಳೆಯರು ಸಾಂಪ್ರದಾಯಿಕ ಲಿಂಗ ಪಾತ್ರಗಳನ್ನು ವಿರೋಧಿಸ್ತಾ ಇದ್ದಾರೆ. 2024ರ ಸಮೀಕ್ಷೆಯ ಪ್ರಕಾರ ಮೂರನೇ ಒಂದು ಭಾಗದಷ್ಟು ಮಹಿಳೆಯರು ಮದುವೆಯಾಗಲು ಬಯಸುವುದಿಲ್ಲವಂತೆ. 93%ರಷ್ಟು ಮಹಿಳೆಯರು ಮದುವೆಯಾದ ನಂತರ ಮನೆ ಕೆಲಸ ಮತ್ತು ಮಗುವಿನ ಆರೈಕೆಯ ಹೊರೆಯನ್ನ ಇಷ್ಟಪಡುವುದಿಲ್ಲ ಎಂಬ ಅಂಶ ಬೆಳಕಿಗೆ ಬಂದಿದೆ. ಹೀಗಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಪುರುಷರು ಹುಡುಗಿಯರನ್ನ ಹುಡುಕಲು ಹೆಣಗಾಡ್ತಾ ಇದ್ದಾರೆ. ಬೇರೆ ಬೇರೆ ಪ್ರದೇಶದಲ್ಲಿರುವ ಯುವತಿಯರನ್ನ ಮದುವೆ ಆಗ್ತಾ ಇದ್ದಾರೆ. ದಕ್ಷಿಣ ಕೊರಿಯಾದ ಅನೇಕ ಪುರುಷರು ವಿಯೆಟ್ನಾಂನಂತಹ ದೇಶಗಳ ಮಹಿಳೆಯರನ್ನ ಮದುವೆ ಆಗ್ತಾ ಇದ್ದಾರಂತೆ. ದಕ್ಷಿಣ ಕೊರಿಯಾದ ಕ್ಷೀಣಿಸುತ್ತಿರುವ ಜನನ ಪ್ರಮಾಣವು ಕೇವಲ ಜನಸಂಖ್ಯೆ ಸಮಸ್ಯೆ ಅಲ್ಲ, ಆದರೆ ಲಿಂಗ ಅಸಮಾನತೆ ಮತ್ತು ಬದಲಾಗುತ್ತಿರುವ ಕುಟುಂಬದ ಡೈನಾಮಿಕ್ಸ್ ಸೇರಿದಂತೆ ಆಳವಾದ ಸಾಮಾಜಿಕ ಸವಾಲುಗಳ ಪ್ರತಿಬಿಂಬವಾಗಿದೆ. ಹೀಗೆ ಮುಂದುವರೆದರೆ ಜನಸಂಖ್ಯೆಯ ಮೇಲೆ ಸಾಕಷ್ಟು ಪರಿಣಾಮ ಬೀರಲಿದೆ ಅಂತ ತಜ್ಞರು ಎಚ್ಚರಿಕೆಯನ್ನ ನೀಡಿದ್ದಾರೆ.